ಹರೇ ಶ್ರೀನಿವಾಸ. ನಿಮ್ಮನ್ನೆಲ್ಲ ನಾನು ಕಾರ್ತೀಕ್ ಮಾಸದಲ್ಲಿ ತೀರ್ಥಕ್ಷೇತ್ರ ಕರ್ಕೊಂಡೋಗಿದ್ದೆ. ನೀವೆಲ್ಲ ಕಾರ್ತೀಕ್ ಸ್ನಾನ ಮಾಡ್ಕೊಂಬಂದಿದ್ದೀರಾ. ಅದ್ರದ್ದು ನಾನು ವಿಡಿಯೋ ಮಾಡಿದ್ದೀನಿ, ನೋಡ್ಕೊಂಬರೋಣ ಬನ್ನಿ. ಮತ್ತು ನೀವು ಕೂಡ ಕಾರ್ತೀಕ್ ಸ್ನಾನ ನೀವು ಮಾಡಿದ್ದೀರಾ, ನಾನು ಮಾಡಿದ್ದೀನಿ. ಕೃಷ್ಣ ನಮ್ಮಿಬ್ಬರಲ್ಲೂ ನಿಂತು ಮಾಡಿಸಿದ್ದಾನೆ. ಆಮೇಲೆ ಅದ್ರ ಜೊತೆಗೆ ಒಬ್ಬರನ್ನ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಅವ್ರ ಹೆಸರು ಭಾರತಿಬಾಯಿ ಅಂತ. ಅವರು ನೀವು ಅವ್ರನ್ನ ನೋಡಿದ ತಕ್ಷಣ ಎಲ್ಲರನ್ನು ಭಕ್ತಿಯಿಂದ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಬೇಕು. ಯಾಕೆ ಗೊತ್ತಾ? ಅವರು ನೋಡಿಲ್ದಿರೋ ತೀರ್ಥಕ್ಷೇತ್ರನೇ ಇಲ್ಲ. ಎಲ್ಲ ತೀರ್ಥಕ್ಷೇತ್ರ ನೋಡಿದ್ದಾರೆ. ಎಷ್ಟು ಅನುಸಂಧಾನ ಮಾಡ್ತಾರೆ ಅಂದರೆ ಅವರು ನೀವು ದೇವ್ರನ್ನ ನನಗೆ ಯಾಕೆಂದ್ರೆ ಅವ್ರ ಬಗ್ಗೆ ಹೇಳೋಕ್ಕೆ ನಂಗೆ ಮಾತುಗಳೇ ಬರ್ತಾ ಇಲ್ಲ. ಇವಾಗ ದೇವ್ರನ್ನ ನೀವು ಪ್ರತ್ಯಕ್ಷ ಆಗಿದ ತಕ್ಷಣ ನಿಮಗೆ ಎಷ್ಟು ಸಂತೋಷ ಆಗುತ್ತಲ್ವಾ? ಆ ಥರ ಅವರು ದೇವರಿದ್ದಂಗೆ. ಯಾಕೆಂದರೆ ಎಷ್ಟು ತೀರ್ಥಕ್ಷೇತ್ರ ಮಾಡಿದ್ದಾರೆ, ಎಷ್ಟು ಅನುಸಂಧಾನ ಪೂರ್ವಕವಾಗಿ ಅವರು ಅನುಸಂಧಾನ ಮಾಡಿಕೊಂಡು ಭಗವಂತ ಸ್ಮರಣೆ ಮಾಡ್ತಾರೆ. ಮತ್ತು ಅವರು ಎಷ್ಟು ವ್ರತ ನೇಮ ನಿಷ್ಠೆ ಮಾಡಿದ್ದಾರೆ, ದಾನ ಧರ್ಮ ಮಾಡಿದ್ದಾರೆ. ಅವ್ರನ್ನ ಹೊಗಳೋದಕ್ಕೆ ನನಗೆ ಪದಗಳೇ ಇಲ್ಲ. ಅವರು ಹೊಗಳೋದಲ್ಲ, ಅವ್ರು ಮಾಡಿರೋದನ್ನೇ ಹೇಳ್ತಾ ಇದ್ದೀನಿ. ಅವ್ರು ನಮಗೆ ನಿಮಗೆ ಸಿಕ್ಕಿದ್ದಾರೆ ಅಂದರೆ ನಮ್ಮ ಎಷ್ಟೋ ಜನ್ಮದ ಪುಣ್ಯ. ಅವ್ರು ನೋಡಿದ ತಕ್ಷಣ ನೀವೆಲ್ಲರೂ ಕೂಡ ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಆಮೇಲೆ ಅವರು ಶ್ರೀಮದ್ ಭಾಗವತನ ಬಾಯಿಪಾಠ ಮಾಡಿ ಹೇಳ್ತಾರೆ. ಆಮೇಲೆ ಅದ್ರ ಜೊತೆಗೆ ತತ್ವಾಭಿಮಾನಿ ದೇವತೆಗಳ ಸ್ತೋತ್ರ, ಅದನ್ನು ಪ್ರತಿಯೊಬ್ಬರು ಕೂಡ ನೀವು ಅದನ್ನು ಕೇಳಿಕೊಂಡು ಒಂದು ಕಡೆ ಬರ್ಕೊಂಡು ನೀವು ಯಾವಾಗಲೂ ದಿನಾಲೂ ಸ್ಮರಣೆ ಮಾಡಬೇಕು. ಇದನ್ನೆಲ್ಲನೂ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಹೇಗಿದೆ ವಿಡಿಯೋ ನೋಡ್ಕೊಂಬರೋಣ ಬರ್ತೀರಾ? ಹರೇ ಶ್ರೀನಿವಾಸ. ಆಮೇಲೆ ನಾನು ಶ್ರೀಮದ್ ಭಾಗವತದ್ದು ನಾನು ವಿಡಿಯೋ ಹಾಕಿದ್ದೀನಿ, 12 ಸ್ಕಂದ ಭಾಗವತದ್ದು. ಅದನ್ನು ವಿಡಿಯೋ ಹುಡುಕಿ ಅದನ್ನು ದಿನನಿತ್ಯ ಹೇಳಬೇಕು. ಎಷ್ಟು ಪುಣ್ಯ ಗೊತ್ತಾ? ಅಷ್ಟು ಪುಣ್ಯಕ್ಕೆ ಎಣ್ಸೋಕ್ಕಾಗಲ್ಲ, ಅಷ್ಟು ಪುಣ್ಯ. ಆಮೇಲೆ ತತ್ವಾಭಿಮಾನಿ ಸ್ತೋತ್ರನ ಕೂಡ ದಿನಾಲೂ ಹೇಳ್ಕೋಬೇಕು. ಅವತ್ತವತ್ತೇನು ಮಾಡಿದ್ದು ಪಾಪನ ಭಗವಂತ ಅದು ಸುಟ್ಟೋಗಂಗೆ ಮಾಡ್ತಾನೆ, ಗೊತ್ತಾಯ್ತಾ? ಎಲ್ಲರೂ ಹೇಳ್ತೀರಾ ಅಲ್ವಾ? ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಅನಂತ ಅನಂತ ನಮಸ್ಕಾರಗಳು ತಾಯಿ ನಮ್ಮವ್ವ ನಿನಗೆ.
ಇವತ್ತು ನಿಮಗೆಲ್ಲರಿಗೂ ತೀರ್ಥಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಾವೇರಿ ಸ್ನಾನ ಮಾಡಬೇಕಲ್ವಾ, ಅದರಿಂದ ಮೊದಲಿಗೆ ಶ್ರೀ ಲಕ್ಷ್ಮೀ ನರಸಿಂಹದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಅನಂತ ಅನಂತ ಕೋಟ್ಯಾನು ಕೋಟಿ ನಮಸ್ಕಾರಗಳು.
ಹಾಂ, ನೋಡಿದ್ರಾ? ನೋಡಿ, ಇವಾಗ ನಾವೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮೊದಲಿಗೆ ಕಾವೇರಿ ನದಿಗೆ ಇಲ್ಲಿ ಮೂರು ಕಾವೇರಿ, ಕಪಿಲಾ, ಸ್ಫಟಿಕ ಮೂರು ನದಿಗಳು ಸೇರಿ ಒಂದು ಸಂಗಮ ಆಗಿದೆ. ತ್ರಿವೇಣಿ ಸಂಗಮ ಅಂತಾರೆ. ಅಂದರೆ ಮೂರು ಸೇರಿ ತ್ರಿವೇಣಿ ಸಂಗಮ ಅಂತ ಹೇಳ್ತಾರೆ. ಇದಕ್ಕೆಲ್ಲನೂ ಮೊದಲಿಗೆ ನೀವು ಈ ಕಾವೇರಿ ನದಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಸೂರ್ಯ ದೇವರಿಗೆ ನಮಸ್ಕಾರ ಮಾಡಿ. ಕಾಣಿಸ್ತಾ ಇದೆಯಾ? ಎಷ್ಟು ಪುಣ್ಯ ಮಾಡಿದ್ದೀರಾ ನಾವು ನೀವು ಎಲ್ಲರೂ ಬನ್ನಿ, ಕಾವೇರಿ ನದಿ ತೀರಕ್ಕೆ ಹೋಗಿ ಮೈ ತೊಳ್ಕೊಂಡು ಬರೋಣ.
ಮೊದಲಿಗೆ ಈ ಕ್ಷೇತ್ರ ಯಾವುದು ಅಂತ ನಿಮಗೆ ಹೇಳೋದು ಮರ್ತೋಯ್ತು. ಇದು ತಿರುಮಕೂಡ್ಲು, ಅಂದರೆ ಟಿ ನರಸೀಪುರ. ಈ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಮೂರು ನದಿಗಳ ಸಂಗಮ ಇರೋದ್ರಿಂದ ಕಾವೇರಿ ನದಿ ಆಗುತ್ತಲ್ವ, ಅದರಿಂದ ಇವಾಗ ನಾವು ಕಾರ್ತಿಕ್ ಸ್ನಾನಕ್ಕೆ ಒಳ್ಳೆ ಮಹತ್ವ ಇದೆ, ಒಳ್ಳೆ ಸ್ನಾನ ಮಾಡಬೇಕು. ಅದರಿಂದ ನಾವು ನೀವು ಎಲ್ಲರೂ ಕೂಡ ಮಾಡೋಣ ಬನ್ನಿ. ಮತ್ತು ಮುಂದೆ ಏನೇನು ನಡೆಯುತ್ತೆ ಅದನ್ನೆಲ್ಲನೂ ಕೂಡ ನಾವು ನೋಡೋಣ. ಹರೇ ಶ್ರೀನಿವಾಸ.
ಶೇಖರ ಶಿವ ತ್ರಿಯಂಬಕ ಅಂಧಕಾಸುರ ಮಥನ ಗಜ ಶಾರ್ದೂಲ ಚರ್ಮಧರ ಮಂದಜಾಸನ ತನಯ ತ್ರಿಜಗದ್ವಂದ್ಯ ಶುದ್ಧ ಸ್ಫಟಿಕ ಸನ್ನಿಭ ವಂದಿಸುವೆ ನನವರತ ಪಾಲಿಸು ಪಾರ್ವತಿ ರಮಣ.
ಇವಾಗ ಎಲ್ಲರೂ ಕಾರ್ತಿಕ್ ಸ್ನಾನ ಮಾಡಿದ್ರಲ್ವಾ, ಇವಾಗ ಇಲ್ಲಿ ಮಧ್ಯದಲ್ಲಿ ತ್ರಿವೇಣಿ ಸಂಗಮ ಇದು ನೋಡಿ. ಇಲ್ಲಿ ಏನಿದು ನಂದಿ ಅಂದರೆ ಬಸವ. ಎಲ್ಲರನ್ನು ನಾನು ನೀವು ಎಲ್ಲರನ್ನು ಕೂಡ ಈ ಬಸವನ್ನ ಮುಟ್ಟಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಜನ್ಮ ಜನ್ಮಕ್ಕೂ ಕೂಡ ಎಲ್ಲ ನದಿಗಳ ಸ್ನಾನನೂ ಕೂಡ. ಬೇಡ,
ಇದು ಅಲ್ಲಾಡ್ತಾ ಇದೆ ಅಂತ. ಹಾಂ ಹಾಂ ಹಿಡ್ಕೊಂಡಿದ್ದೀರಿ, ಬನ್ನಿ ಬನ್ನಿ. ಸರಿ ಸರಿ.
ನೋಡಿ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ದೇವರ ಅನಂತೇಶ್ವರನ ದರ್ಶನ ಮಾಡ್ತಾ ಇದೀವಪ್ಪ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ.
ಶೇಖರ ಶಿವ ತ್ರಿಯಂಬಕ ಅಂಧಕಾಸುರ ಮಥನ ಗಜ ಶಾರ್ದೂಲ ಚರ್ಮಧರ ಮಂದಜಾಸನ ತನಯ ತ್ರಿಜಗದ್ವಂದ್ಯ ಶುದ್ಧ ಸ್ಫಟಿಕ ಸನ್ನಿಭ ವಂದಿಸುವೆ ನನವರತ ಪಾಲಿಸು ಪಾರ್ವತಿ ರಮಣ.
ಇವಾಗ ಎಲ್ಲರೂ ಕಾರ್ತಿಕ್ ಸ್ನಾನ ಮಾಡಿದ್ರಲ್ವಾ, ಇವಾಗ ಇಲ್ಲಿ ಮಧ್ಯದಲ್ಲಿ ತ್ರಿವೇಣಿ ಸಂಗಮ ಇದು ನೋಡಿ. ಇಲ್ಲಿ ಏನಿದು ನಂದಿ ಅಂದರೆ ಬಸವ. ಎಲ್ಲರನ್ನು ನಾನು ನೀವು ಎಲ್ಲರನ್ನು ಕೂಡ ಈ ಬಸವನ್ನ ಮುಟ್ಟಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಜನ್ಮ ಜನ್ಮಕ್ಕೂ ಕೂಡ ಎಲ್ಲ ನದಿಗಳ ಸ್ನಾನನೂ ಕೂಡ. ಬೇಡ,
ಇದು ಅಲ್ಲಾಡ್ತಾ ಇದೆ ಅಂತ. ಹಾಂ ಹಾಂ ಹಿಡ್ಕೊಂಡಿದ್ದೀರಿ, ಬನ್ನಿ ಬನ್ನಿ. ಸರಿ ಸರಿ.
ನೋಡಿ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ದೇವರ ಅನಂತೇಶ್ವರನ ದರ್ಶನ ಮಾಡ್ತಾ ಇದೀವಪ್ಪ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಶ್ರೀ ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಜಗದ್ಗುರು ಸಾನು ಗೋವಿಂದ ಗೋವಿಂದ. ಶ್ರೀ ಶ್ರೀ ವೇದವ್ಯಾಸ ನಮಃ. ಶ್ರೀ ಶ್ರೀ ಭಾರತೇ ನಮಃ. ಶ್ರೀ ಶ್ರೀ ವಾಯುವೇ ನಮಃ. ಶ್ರೀ ಶ್ರೀ ಸರಸ್ವತೇ ನಮಃ. ಶ್ರೀ ಶ್ರೀ ಬ್ರಹ್ಮಣೇ ನಮಃ. ಶ್ರೀ ಶ್ರೀ ಲಕ್ಷ್ಮೀ ನಮಃ. ಶ್ರೀ ಶ್ರೀ ನಾರಾಯಣಾಯ ನಮಃ. ಶ್ರೀ ಶ್ರೀ ಮಂತ್ರ ಪ್ರತಿಪಾದ್ಯ ಹರೇರ್ ಮುಕ್ತಿಪದ ಶ್ರೀ ವಾಸುದೇವಾಯ ನಮಃ. ಇದು 12 ಸ್ಕಂದ ಭಾಗವತ ಸಂಕ್ಷಿಪ್ತ ಪುರಂದಾಸರ ಮಾಡಿದ್ದು.
ಧುಂದು ಕಾರ್ಯ ನಾರದಶ್ರವಣ ವನ್ಯ ಸ್ಕಂದ ವೇದವ್ಯಾಸರು ನಾರದರು ಪೂರ್ವ ಜನ್ಮ ವೃತ್ತಾಂತ ಕುರುಕ್ಷೇತ್ರ ಕೊನೆ ಹಸ್ತಿನಾವತಿ ಕಲಿಪ್ರವೇಶ ದ್ವಿತೀಯ ಸ್ಕಂದ ಖಟ್ವಾಂಗದ ಸಾಧನೆ ಶ್ರೀಮನ್ನಾರಾಯಣ ಅವತಾರ ಮುನಿಕುಮಾರ ಹಯಗ್ರೀವ ವೇದವ್ಯಾಸರು ಬೌದ್ಧಾವತಾರ ತೃತೀಯ ಸ್ಕಂದ ವಿದೂರ ನಿರ್ಗಮನ ಬ್ರಹ್ಮ ಸೃಷ್ಟಿ ಕಪಿಲಾವತಾರ ಸರಸ್ವತಿ ಜನನ ಚತುರಸ್ಕಂದ ಯಜ್ಞಾವತಾರ ದತ್ತಾತ್ರೇಯ ಅವತಾರ ನರನಾರಾಯಣ ದಕ್ಷ ಯಜ್ಞೆ ಧ್ರುವ ಚರಿತ್ರೆ ಪ್ರಾಂತೋಪಾಂಚನ ವ್ಯಾಖ್ಯಾನ ಪ್ರಜೇತ ಸರ್ವ ಪಂಚಮ ಸ್ಕಂದ ಅಗ್ನಿದೇವ ವೃಷಭಾವತಾರ ಭರತ ಜಡಭರತ ಷಷ್ಠಮ ಸ್ಕಂದ ಅಜಾಮಿಳ ಚಿತ್ರಕೇತು ಮರ್ದನಗಳು ಸಪ್ತಮ ಸ್ಕಂದ ಬ್ರಹ್ಮ ಸೃಷ್ಟಿ ಹಿರಣ್ಯಕಶ್ಯಪನ ಜನ್ಮ ವೃತ್ತಾಂತ ಅವತಾರ ಪ್ರಹ್ಲಾದ ಚರಿತ್ರೆ ನರಸಿಂಹಾವತಾರ ತ್ರಿಪುರರ ಸಂಹಾರ ಅಷ್ಟಮ ಸ್ಕಂದ ಗಜೇಂದ್ರ ಮೋಕ್ಷ ಸಮುದ್ರನಾಥನು ರುದ್ರನು ಮೋಹಿನಿ ರೂಪ ಮಾಡಿಸಿದ್ದು ವಾಮನಾವತಾರ ಮತ್ಸ್ಯಾವತಾರ 14 ಮನ್ಮಂತ್ರಗಳು ನವಮ ಸ್ಕಂದ ಇಳಾ ಸುದ್ಯುಮ್ನ ಭಕ್ತ ಅಂಬರೀಷ ವಿಶುಕ್ಷ ಮಾಂಧಾತ ಸೌಬರಿ ಸಗರ ಭಗೀರಥ ಕಲ್ಮಾಂಶಪಾದ ರಾಜ ಶ್ರೀರಾಮ ಋಷಿಕೇಶ ಪರಶುರಾಮ ದೇವಯಾನಿ ಶರ್ಮಿಷ್ಠ ದುಷ್ಯಂತ ಭರತ ಭಾರದ್ವಾಜ ರಂತಿದೇವ ಚಕ್ರವರ್ತಿ ಋಷ್ಯಶೃಂಗ ಜಾಮುಖಿ ಕರ್ಣ ದಶಮಸ್ಕಂದ ಶ್ರೀಕೃಷ್ಣ ಜನ್ಮ ಯಶೋಧ ಕಂದ ಗೋವಿಂದ ನಾಮಕರಣ ಶ್ರೀಕೃಷ್ಣನು ಮಣ್ಣು ತಿಂದನು ನಲಿಕ್ಯೂಬ ಮಣಿಗ್ರೀವ ಕಾಳಿಯ ಮರ್ದನ ಗೋಪಿಸುತ ನಾರದ ಗಮನ ಕಂಸವಧ ಪೂತನ ಮಣಿಮಂತ ಮುಚುಕುಂದರಾಯ ಬಲರಾಮ ರೇವತಿ ರುಕ್ಮಿಣಿ ಜಾಂಬುವತಿ ಕಾಳಿಂದ್ಯ ಮಿತ್ರಮಿಂದ್ಯ ಸತ್ಯ ಲಕ್ಷ್ಮಣಿ ನಾಗೋಪ ಪೌಂಡ್ರಿಕ ವಸುದೇವ ಸುತ ವಾನರ ಸಾಂಬ ಶ್ರೀಕೃಷ್ಣನ ಅಣ್ಣ ತಮ್ಮಂದಿರು ಹತವಿತರೂಪ ಸುಭದ್ರ ಕಲ್ಯಾಣ ಹರಿಸರ್ವೋತ್ತಮ ಮೂಲದರ್ಶನ ಏಕಾದಶ ಸ್ಕಂದ ಮುಸುಲೋತ್ಪನ್ನ ಹಂಸಾವತಾರ ದ್ವಾದಶ ಸ್ಕಂದ ಪರೀಕ್ಷಿತನ ಮಹಾನಿರ್ಣಯ ಮಾರ್ಕಂಡೇ ಚರಿತ್ರೆ 12ನೇ ಸ್ಕಂದ ಭಾಗವತ ವೇದವ್ಯಾಸರು ಮಾಡಿದ್ದು ಹೇಳಿದ್ದು ಕೇಳಿದವರಿಗೆ ಸಾಯುಜ್ಯ ಪದವಿಯನ್ನು ಕೊಡುವ ನಮ್ಮ ಪುರಂದರ ವಿಠಲನು ಗುರುವಂತರ್ಗತ ಭಾರತೀರಮಣ ಮುಖ್ಯಪ್ಪಣ ಅಂತರ್ಗತ ಮೂಲಪತಿ ವಾಸುದೇವಾತ್ಮಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಪ್ರೀತಾಂ ಪ್ರೀತೋ ವರದೋ ಭವತು. ಶ್ರೀಕೃಷ್ಣಾರ್ಪಣ.
ಹರೇ ಶ್ರೀನಿವಾಸ. ಭಾರತಿ ಅಕ್ಕ, ಅರ್ಶಿನ ಕುಂಕುಮ ಹಚ್ಕೋಬೇಕಾದ್ರೆ ಏನ್ ಮಂತ್ರ ಹೇಳ್ತಾರೆ ಹೇಳ್ಕೊಡಿ.
ಅರ್ಶಿನ ಕುಂಕುಮವನ್ನು ನಾವು ಇನ್ನೊಬ್ಬರಿಗೆ ಅರ್ಶಿನ ಕುಂಕುಮ ಕೊಡು ಮುಂದೆ ನಾವು ಹಚ್ಕೊಳ್ಳೋ ಮುಂದೆ ಅನ್ನುವ ಮಂತ್ರ ಜಯ ಮಾಯಾ ಕೃತಿ ಶಾಂತಿ ಇಂದ್ರ ಭಾರ್ಗವಿ ನಾರಾಯಣಿ ಜಗಜ್ಜನನಿ ಜಾನಕಿ ವೇದಾಭಿಮಾನಿ ವಾಗಾಭಿಮಾನಿ ಯತ್ರ ಗಾಯತ್ರಿ ಸಾವಿತ್ರಿ ಸರಸ್ವತಿ ಶ್ರೀ ಭೂ ದುರ್ಗಾ ಶ್ರೀರಮಣ ಭೂರಮಣ ದುರ್ಗಾ ರಮಣ ಇಂದ್ರಾರಮಣ ಗೋವಿಂದ ಗೋ.
ನಂಕರ್ತ ಹರಿಕರ್ತ ತತ್ಪೂಜಾ ಕರ್ಮಜ ಅಖಿಲ ತಥಾಪಿ ಮತ್ಕೃತ ಪೂಜಾ ತತ್ಪ್ರಸಾದೇನ ನಾನ್ಯತಾ ಗುರುವಂತರ್ಗತ ಭಾರತೀರ ಮುಖ್ಯಪ್ರಾಣಾಂತರ್ಗತ ಮೂಲಪತಿ ವಾಸುದೇವಾತ್ಮಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಪ್ರೀತಾಂ ಪ್ರೀತೋ ವರದೋ ಭವತ್. ಶ್ರೀಕೃಷ್ಣಾರ್ಪಣ.
ಆಮೇಲೆ ಮರದ ಜೊತೆ ಕೊಡ್ಬೇಕಾದ್ರೆ ಏನು ಮಂತ್ರ?
ಅದು ಸರಿಯಾಗಿ ಬರೋದು ತಪ್ತದ ಒಂಚೂರು.
ಹೌದಾ?
ಅದು ನೋಡ್ಕೊಂಡು.
ಹಾಂ, ಮತ್ತೆ ಇನ್ನೇನು ಹೇಳ್ತೀರಾ? ಇವಾಗ ನೀವು ಆಟೋದಲ್ಲಿ ಕೂತ್ಕೊಂಡು ಹೊರಗಡೆ ಪ್ರಯಾಣ ಮಾಡ್ಬೇಕಾದ್ರೆ ಎಷ್ಟೊಂದು ಮಂತ್ರಗಳನ್ನ ಹೇಳ್ತೀರಲ್ಲ, ಅದನ್ನ ಹೇಳಿ.
ಅದು ನರಸಿಂಹದೇವರು ನೆನ್ಸ್ಕೋತೀವಿ. ಯಾವ ಅಗ್ರತೋ ನಾರಸಿಂಹಸ್ಯ.
ಹಾಂ.
ಅದು ಎಲ್ಲರಿಗೂ ಗೊತ್ತೇ ಇರ್ತದೆ ಬಿಡ್ರಿ. ಹರೇ ಶ್ರೀನಿವಾಸ. ತತ್ವಾಭಿಮಾನಿಗಳ ಸ್ತೋತ್ರ. ಇಂದ್ರಾದಿಗಳಿರ ಇಂದ್ರಾಭಿಮಾನಿ ದೇವತೆಗಳಿರ ಸ್ವಸ್ಥಾನದಲ್ಲಿದ್ದು ಹರಿಸೇವೆ ಮಾಡಿಸಿರಿ. ಪಾದದಿಂದ ಜಯಂತಾದಿಗಳ ತೀರ್ಥಯಾತ್ರೆ ಆಚರಿಸುವಂತೆ ಮಾಡಿಸಿರಿ. ಹರಿಮಂದಿರಕ್ಕೆ ಓಡಾಡುವಂತೆ ಮಾಡಿಸಿರಿ. ಹಸ್ತದಲ್ಲಿದ್ದಂಥ ದಕ್ಷ ಪ್ರಜಾಪತಿ ಶಚಿಪತಿ ಇಂದ್ರದೇವರೇ ದಾನ ಧರ್ಮಾದಿಗಳನ್ನು ಮಾಡಿಸಿರಿ. ಹರಿಮಂದಿರ ಮಾರ್ಜನ ಆಗುವೆ ಮಾಡಿಸಿರಿ. ಕಿವಿಯಲ್ಲಿದ್ದಂಥ ಅಷ್ಟದಿಕ್ಪಾಲಕರೇ ಹರಿಕಥಾ ಪುರಾಣ ಕೀರ್ತನೆ ಕೇಳುವಂತೆ ಮಾಡಿಸಿರಿ. ಮೂಗಿನಲ್ಲಿದ್ದಂಥ ಉಷಾಪತಿ ಅಶ್ವಿನಿಪತಿ ಅಶ್ವಿನಿ ದೇವತೆಗಳಿರ ಹರಿನಿರ್ಮಾಲ್ಯ ಶ್ರೀಗಂಧ ಶ್ರೀ ತುಳಸಿ ಅಗ್ರಾಣಿಸುವಂತೆ ಮಾಡಿಸಿರಿ. ನೇತ್ರದಂಥ ಚಂದ್ರ ಸೂರ್ಯಾದಿಗಳ ಹರಿಮೂರ್ತಿಯನ್ನು ನಖಶಿಕಾಂತರ ನೋಡುವಂತೆ ಮಾಡಿಸಿರಿ. ನಾಲಿಗೆ ಅಭಿಮಾನಿ ಸರಸ್ವತಿ ದೇವರೇ ಹರಿನಾಮ ಸ್ಮರಣೆ ಮಾಡಿಸಿರಿ. ಬುದ್ಧಿಗೆ ಅಭಿಮಾನಿ ಉಮಾದೇವರೇ ಬುದ್ಧಿ ಚಂಚಲವಾಗದಂತೆ ಮಾಡಿಸಿರಿ. ಮನೋಭಿಮಾನಿ ರುದ್ರದೇವರೇ ಮನಸ್ಸು ಚಂಚಲವಾಗದಂತೆ ಮಾಡಿಸಿರಿ. ಶ್ರೀ ಲಕ್ಷ್ಮೀ ಹಯಗ್ರೀವ ದೇವರಲ್ಲಿ ಭಕ್ತಿ ಮತ್ತು ಅಖಂಡ ಸ್ಮರಣೆ ಕರುಣಿಸಿರಿ. ಶ್ರೀಮದ ಆಚಾರ್ಯರ ಸಂತತಿಗೆ ಬಂದು ಹರಿನೈವೇದ್ಯ ವೈಶ್ಯದೇವ ಬಲಿಹರಣ ಹಸ್ತೋದಕ ದನ್ನ ದಿನನಿತ್ಯ ಸಿಗುವಂತೆ ಮಾಡಿಸಿರಿ. ಕೆಲವು ಕಾಲ ಪಾಪನಾಶವಾದ ಮೇಲೆ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವರ ಕಡೆಯಿಂದ ತಾರ್ಕೋಪದೇಶ ಪಡೆದುಕೊಂಡು 100 ವರ್ಷ ಅಲ್ಲೇ ಇದ್ದು ವಿರಜಾ ನದಿಯ ಸ್ನಾನವನ್ನು ಮಾಡಿ ಲಿಂಗದೇಯ ಭಂಗವಾಗಿ ಶ್ವೇತದ್ವೀಪಕ್ಕೆ ಹೋಗಿ ಅನಂತಾಸನಕ್ಕೆ ಹೋಗಿ ವೈಕುಂಠಕ್ಕೆ ಹೋಗಿ ಅಲ್ಲಿರುವ ವಾಸುದೇವರ ಮೂರ್ತಿಯ ದರ್ಶನ ಪಡೆದುಕೊಂಡು ಮುಕ್ತರನ್ನು ಕೂಡಿಕೊಂಡು ಮುಕ್ತಿ ಹೋಗುವಂಥ ಪದವಿ ಕೊಟ್ಟು ಉದ್ಧಾರ ಮಾಡಿರಿ. ಇತಿ ಶ್ರೀ ವಾದಿರಾಜರು ಮಾಡಿದಂಥ ತತ್ವಾಭಿಮಾನಿಗಳ ಸ್ತೋತ್ರ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಎಲ್ಲರೂ ಪೂರ್ಣಾಹುತಿ ಹಾಕೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ನೀವು ಎಲ್ಲರೂ ಕೂಡ ಕೈ ಜೋಡಿಸ್ಕೊಂಡು ಇವಾಗ ಭಗವಂತ ಬಂದು ಅವನು ಸ್ವೀಕಾರ ಮಾಡ್ತಾನೆ. ಎಲ್ಲರೂ ಭಕ್ತಿಯಿಂದ ಭಗವಂತನ ದರ್ಶನ ಮಾಡಿ. ಯಾವಾಗ ಅಂತ ಹೇಳ್ತೀನಿ. ದೇವರು ಬರ್ತಾನೆ ಇವಾಗ.
ಎಷ್ಟು ಜನ ಬ್ರಾಹ್ಮಣ ಮುತ್ತೈದೆಯವರು ಬಂದು ದೇವ್ರ ದರ್ಶನ ಮಾಡ್ತಾ ಇದ್ದಾರೆ ನೋಡಿ. ನೀವು ಕೂಡ ದೇವ್ರ ದರ್ಶನ ಮಾಡೋಕ್ಕೆ ರೆಡಿಯಾಗಿರಿ. ನೀವು ಕೂಡ ಚಪ್ಪಾಳೆ ತಟ್ಟಿ ನೋಡಿ. ದೇವರು ಬಂದು ನೈವೇದ್ಯ ಸ್ವೀಕಾರ ಮಾಡ್ತಾನೆ. ಸಾಕ್ಷಾತ್ತಾಗಿ ಶ್ರೀಕೃಷ್ಣ ಪರಮಾತ್ಮ ಬಂದು ಅವನು ಆಹುತಿನ ತಗೊಳ್ತಾನೆ. ನೀವು ಕೂಡ ಎಲ್ಲರೂ ದೇವ್ರ ದರ್ಶನ ಮಾಡಿ ಚಪ್ಪಾಳೆ ತಟ್ಟಬೇಕು. ನೀವು ಕೂಡ ಚಪ್ಪಾಳೆ ತಟ್ಟಿ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ. ನೋಡಿ, ಧಾತ್ರಿಯನ್ನು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಧಾತ್ರಿ ಅಂದರೆ ನೆಲ್ಲಿಕಾಯಿ, ಹವನ ಅಂದರೆ ಹೋಮ. ಧಾತ್ರಿ ಹವನ, ನೆಲ್ಲಿಕಾಯಿ ಮರ ಇಟ್ಟು ಅದ್ರ ಎದುರುಗಡೆ ಕುತ್ಕೊಂಡು ಹೋಮ ಮಾಡ್ತಾರೆ. ಧಾತ್ರಿ ಭೋಜನ ಅಂತಾರೆ. ಇವಾಗ ನೀವು ನೋಡ್ತಿರೋದು ಎಷ್ಟು ಯತಿಗಳ ಬೃಂದಾವನನ ದರ್ಶನ ಮಾಡಿ. ವ್ಯಾಸರಾಜ ಸ್ವಾಮಿಗಳನ್ನ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೀವು ವ್ಯಾಸರಾಜ ಮಠ ಸೋಸ್ಲೆಗೆ ಬಂದಿದ್ದೀರಾ, ಎಷ್ಟು ಬೃಂದಾವನನ ದರ್ಶನ ಮಾಡ್ತಾ ಇದ್ದೀರಾ, ಎಷ್ಟು ಜನ್ಮದ ಪುಣ್ಯ. ಇಲ್ಲಿಗೆ ಒಂದ್ಸತಿ ಬಂದು ನೀವು ದರ್ಶನ ಮಾಡೇ ಮಾಡಬೇಕು. ನೀವು ಕೂಡ ಪ್ರೋಕ್ಷಣೆ ಮಾಡಿ. ಧಾತ್ರಿ ಹವನಕ್ಕೆ ಹೋಳಿಗೆ ನೈವೇದ್ಯ ಇಡ್ತಾರೆ ನೋಡಿ. ಇಷ್ಟು ಆಹಾರನ ಬಾಳೆಲೆ ಮೇಲಿಟ್ಟು ನೈವೇದ್ಯ ಮಾಡ್ತಾರೆ.